ಇದರಿಂದ ಮಹಿಳೆಯರು ಯಾವ ತರ ಈಗಾಗಲೇ ಬಿಸ್ನೆಸ್ ಮಾಡ್ತಿದ್ದಾರೆ?
ಡೈಲಿ ನೀವು ದುಡಿಬಹುದು. ಯಾಕಂದ್ರೆ ಡೈಲಿ ನೂರು ಕೆಜಿ ಬೀಸಿದ್ರು ಐದು ರೂಪಾಯಿ ಕೆಜಿ ಇದೆ ಸರ್.
ಹಾ, ಹೌದು,
ಇವಾಗ ಐನೂರು ರೂಪಾಯಿ ಆಯ್ತು. ನಿಮ್ಗೆ ನೂರು ರೂಪಾಯಿ ಎಲ್ಲ ಖರ್ಚು, ಡೈಲಿ ನಾಲ್ಕುನೂರು ರೂಪಾಯಿ ದುಡಿಬಹುದು ಸರ್.
ತಿಂಗಳು ಹದಿನೈದರಿಂದ ಇಪ್ಪತ್ತು ಸಾವಿರ ಆರಾಮಾಗಿ ದುಡ್ಕೋಬಹುದು.
ಇಪ್ಪತ್ತು ಸಾವಿರ ಆರಾಮಾಗಿ ದುಡಿಬಹುದು.
ಮತ್ತೆ ಅದ್ರ ಜೊತೆ ಮನೆ ಮನೆ ಹತ್ರ ಮನೆಯಲ್ಲಿ ಇರುವಂತ ನಮ್ದೇ ಆದ ಏನಾದ್ರೂ ಹಾಕೋಬಹುದಲ್ವಾ?
ನಿಮ್ದು ಯಾವ್ದೇ ವಸ್ತು ನೀವು ಹಾಕಬಹುದು ಸರ್. ಕಲ್ಲಿನ ಮಷಿನ್ ತಗೊಂಡ್ರೆ ಎಲ್ಲ ಪರ್ಮಿಷನ್ ಎಲ್ಲ ತಗೋಬೇಕು ಸರ್.
ಹೌದು,
ಇದು ಮನೆ ಸಿಂಗಲ್ ಫೇಸ್ ಕರೆಂಟ್ ಅಲ್ಲಿ ನಿಮ್ದು ಎಚ್ ಕನೆಕ್ಷನ್ ಇದ್ರೆ ಓಡಿಸಬಹುದು ಸರ್. ನೀವು ಜಸ್ಟ್ ಮನೆ ಮೀಟರ್ ತಗೊಂಡು ಮಾಡ್ಬೋದು.
ಅಷ್ಟೇ, ಒಂದ್ ಮೂಲೆಯಲ್ಲಿ ಇಟ್ಕೊಂಡು ಮಾಡ್ಬೋದು.
ಈ ತರ ಹೋಪರ್ ಬರುತ್ತೆ.
ಓಕೆ ಓಕೆ
ನೀವು ಡೈರೆಕ್ಟ್ ಆಗಿ ಅರ್ಶಿನ ಮೆಣಸಿನ್ಕಾಯಿ ಹಾಕ್ಬೇಕು. ಗೋಧಿ ಆಗ್ಲಿ, ಜೋಳ ಆಗ್ಲಿ, ಸಜ್ಜಿ, ರಾಗಿ, ಹಿಟ್ಟು, ರವಾ, ನುಚ್ಚು. ಪ್ಲಸ್ ಪಾಯಿಂಟ್ ಅಂದ್ರೆ ನಮ್ದು ಎರಡು ಎಚ್ ಪಿ, ಮೂರ್ ಎಚ್ ಪಿ, ನಾಲ್ಕು ಎಚ್ ಪಿ ಅಲ್ಲಿ ನೀವು ಅರಶಿನ ಮೆಣಸಿನ್ಕಾಯಿ ಮಾಡಬಹುದು ಸರ್.
ಓಕೆ ಜರಡಿ ಬರುತ್ತೆ.
ನಿಮ್ಗೆ ಆರ್ ಜಡಿ ಬರುತ್ತೆ ಸರ್ ನಿಮ್ಗೆ. ಇವಾಗ ಆರ್ ಜಡಿ ಇದೆ.
ಓ, ಆರು ಜರಡಿ ಇದೆ. ಯಾವ ಟೈಪ್ ಹಾಕೋಬಹುದು ಸರ್ ಇದರಲ್ಲಿ?
ಇದು ಮೈದಾ ಟೈಪ್ ಬೇಕಾದ್ರೆ ಮಾಡ್ಬೋದು, ಹಿಟ್ ಮಾಡ್ಬೋದು, ರವೆ ಮಾಡ್ಬೋದು, ನಿಮ್ಗೆ ಯಾವ ತರ ಬೇಕೋ ಆ ತರ ಮಾಡ್ಬೋದು.
ಹಾ, ಓಕೆ, ಹಾ, ಬರೀ ಬ್ಲೇಡ್ ಚೇಂಜ್ ಮಾಡ್ಕೋಬಹುದು.
ಜಸ್ಟ್ ಏನಿದೆ ಬ್ಲೇಡ್ ಅಷ್ಟೇ ಚೇಂಜ್ ಮಾಡೋದು ಸರ್. ಬ್ಲೇಡ್ ಅಷ್ಟೇ ಸರ್.
ಈ ಬ್ಲೇಡ್ ತಗೊಂಡು ಈ ಬ್ಲೇಡ್ ಹಾಕೋದು.
ಜಸ್ಟ್ ಕಂಪನಿ ಮೂವತ್ತೈದು ವರ್ಷ ಗ್ಯಾರಂಟಿ ಕೊಡುತ್ತೆ ಸರ್.
ಮೂವತ್ತೈದು ವರ್ಷ.
ಹಾ, ಪ್ಲಸ್ ಅಂದ್ರೆ ಇದ್ರಲ್ಲಿ ಆಟೋ ಕ್ಲೀನಿಂಗ್ ಇದೆ ಸರ್.
ಓಕೆ,
ಇವಾಗ ರೈತರು ಬರ್ತಾರೆ, ಗೋಧಿ ಬೀಸ್ಕೊಂಡು ಹೋಗ್ತಾರೆ, ಗೋಧಿ ಆದ್ಮೇಲೆ ಜೋಳ ಬರುತ್ತೆ.
ಹೌದು.
ಇದ್ರಲ್ಲಿ ಹಿಟ್ಟಲ್ಲಿ ಹಿಟ್ಟು ಮಿಕ್ಸ್ ಆಗಲ್ಲ ಸರ್.
ಓಕೆ
ಪ್ಲಸ್ ಸರ್, ನಿಮ್ ಚಾನಲ್ ನೋಡ್ಬಿಟ್ಟು ನಾವು ಸುಮಾರು ಅಂದ್ರೆ ನೂರು ನೂರ ಇಪ್ಪತ್ತು ಮಷಿನ್ ಕೊಟ್ಟಿದ್ವಿ ಸರ್.
okay
ಎಲ್ಲ ಹಳ್ಳಿಗಳಾಗ್ಲಿ, ನಾಲ್ಕು ಎಚ್ ಪಿ ಆಗ್ಲಿ, ಮೂರ್ ಎಚ್ ಪಿ ತಗೊಂಡು ಡೈಲಿ ಸರ್ ಒಂದರಿಂದ ಒಂದೂವರೆ ಸಾವಿರ ದುಡಿಯೋ ಜನ ಇದಾವೆ ಸರ್.
ಓಕೆ
ಆಕ್ಚುಲಿ ಏನಿದೆ, ಮಷಿನ್ ತಗೊಂಡ್ಮೇಲೆ ಮಷಿನ್ ಏನಿದೆ ವಾರಂಟಿ ಗ್ಯಾರಂಟಿ ಬರುತ್ತೆ.
okay
ಮೋಟರ್ಗೆ ಒಂದ್ ವರ್ಷ ಪೀಸ್ ಟು ಪೀಸ್ ವಾರಂಟಿ ಇದೆ.
okay
ಇದು ಬೀಸ ಗ್ರೈಂಡಿಂಗ್ ಚೇಂಬರ್ಗೆ ಮೂವತ್ತೈದು ವರ್ಷ ಗ್ಯಾರಂಟಿ ಇದೆ ಸರ್.
okay so ವೀಕ್ಷಕರೇ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ?
plus
ಸೊ ಇವತ್ತೇನಂತಂದ್ರೆ ಆ ಕೃಷಿ ಮೇಳಕ್ಕೆ ಬಂದಿನಿ ಬಾಗಲಕೋಟೆಗೆ. ತುಂಬಾ ಜನ ಮಹಿಳೆಯರಿಗೆ ಒಂದು ಸ್ವಾವಲಂಬಿ ಉದ್ಯೋಗ ಅಂತ ಅನ್ಕೊಂತೀನಿ ನಾನು. ಮನೆಯಲ್ಲೇ ಹಿಟ್ಟಿನ ಗಿರಣಿ ಅಂತಂದ್ರೆ ನಿಮ್ಮ ಒಂದು ಹಳ್ಳಿಯಲ್ಲಿ ಇದ್ರೆ, ಚಿಕ್ಕ ಹಳ್ಳಿ ಅಂತ ಯಾವುದೇ ಇರ್ಲಿ, ಸೊ ಅಲ್ಲಿ ಏನಂತಂದ್ರೆ ಹಿಟ್ಟಿನ ಗಿರಣಿ ಬಿಸ್ನೆಸ್ ಮಾಡ್ಕೊಂಡು ಏನಂತಂದ್ರೆ ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ದುಡಿಮೆ ಮಾಡ್ಕೋಬಹುದು. ಸೊ ಇದ್ರಲ್ಲಿ ಅಂತಂದ್ರೆ ಎಲ್ಲಾ ತರದ ಹಿಟ್ಟನ್ನು ಏನಂತಂದ್ರೆ ಮಾಡ್ಬೋದು. ಅಂದ್ರೆ ಜೋಳದ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ದಪ್ಪ ರವೆ, ಸಣ್ಣ ರವೆ, ಎಲ್ಲಾ ಟೈಪ್ ಇದ್ರಲ್ಲಿ ನಿಮ್ಗೆ ಏನಂತಂದ್ರೆ ಒಂದ್ ಎಚ್ ಪಿ, ಎರಡ್ ಎಚ್ ಪಿ, ಮೂರ್ ಎಚ್ ಪಿ, ನಾಲ್ಕು ಎಚ್ ಪಿ, ನಾಲ್ಕು ಎಚ್ ಪಿ ವರೆಗೆ ಏನಂತಂದ್ರೆ ಸಿಂಗಲ್ ಫೇಸ್ ಅಲ್ಲಿ ಸಿಗುತ್ತೆ ಇದನ್ನ. ಸೊ ಚೇಂಬರ್ ಬಂದ್ಬಿಟ್ಟು ನಿಮಗೆ ಮೂವತ್ತರಿಂದ ಮೂವತ್ತೈದು ವರ್ಷ ವಾರಂಟಿ ಇರುತ್ತೆ, ಆ ಫುಡ್ ಗ್ರೇಡ್ ಇರುತ್ತೆ. ಆಮೇಲೆ ನಿಮ್ಗೆ ಈ ತರ ಏನಂತಂದ್ರೆ ಯಾವ ಟೈಪ್ ಬೇಕು ಆ ಟೈಪ್ ಎಲ್ಲ ಕೊಡ್ತಾರೆ. ಸೊ ಇದ್ರ ಬಗ್ಗೆ ಯಾವ ಟೈಪ್ ಇದೆ ಬನ್ನಿ, ಅವ್ರ ಮಾಲಕರು ಇದ್ದಾರೆ, ಅವ್ರ ಜೊತೆ ಮಾತಾಡ್ಕೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಈಗ ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ
ಸರ್, ನಮ್ದು ಮಹಾಲಕ್ಷ್ಮಿ ಸ್ಮಾರ್ಟ್ ಕಂಪನಿ ಅಂತ. ನಮ್ದು ಕಂಪನಿ ಬಂದ್ಬಿಟ್ಟು ಹದಿನೈದು ವರ್ಷ ಆಯ್ತು ಸರ್. ನಾವು ಹಿಟ್ಟಿನ ಗಿರಣಿ ಆಗ್ಲಿ ಅಥವಾ ಚಾಪ್ ಕಟ್ರ್ ಆಗ್ಲಿ ಎಲ್ಲಾ ತರ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಸರ್.
ಸರ್. ಈಗ ಹಿಟ್ಟಿನ ಗಿರಣಿ ಅಂದ ತಕ್ಷಣ ಮಹಿಳೆಯರಿಗೆ ಅಲ್ಲೇ ಮನೆಯಲ್ಲಿ ಅಥವಾ ಊರಲ್ಲಿ ಇದ್ಕೊಂಡೇ ಮಾಡ್ಬೋದು ಅವ್ರ ಬಿಸ್ನೆಸ್ ಅಂತ ಇರುತ್ತೆ. ದೊಡ್ಡ ದೊಡ್ಡ ಗಿರಣಿಗಳು ಇರುತ್ತೆ, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ, ಯಾವ ತರ ತಿಳಿಸ್ಕೊಡಿ ಸರ್.
ಸರ್, ದೊಡ್ಡ ದೊಡ್ಡ ಗಿರಣಿಗಳಲ್ಲಿ ಏನಾಗುತ್ತೆ, ಕಲ್ಲು ಕಲ್ಲಿನ ಮಷಿನ್ ಬರುತ್ತೆ ಸರ್. ಅದು ಮುಳ್ಳು ಆಡಿಸೋದು, ಹೊಳೆ ಆಡಿಸೋದು ತಿಂಗಳಿಗೊಮ್ಮೆ ಖರ್ಚು ಬರ್ತಾ ಇರುತ್ತೆ.
ಹೌದು,
ಅದ್ರ ಲೇಟೆಸ್ಟ್ ಟೆಕ್ನಾಲಜಿ ತಯಾರು ಮಾಡಿದ ಮಷಿನ್ ಅಲ್ಲಿ ಗ್ರೈಂಡಿಂಗ್ ಚೇಂಬರ್ಗೆ ಏನು ಮಾಡೋ ಅವಶ್ಯಕತೆ ಇಲ್ಲ ಸರ್. ನೀವು ಜಸ್ಟ್ ಸಣ್ಣ ದಪ್ಪ ಮಾಡ್ಬೇಕಾದ್ರೂ ಜರಡಿ ಬರುತ್ತೆ ಸರ್ ನಿಮ್ಗೆ.
ಓಕೆ, ಜರಡಿ ಬರುತ್ತೆ.
ಆರ್ ಜರಡಿ ಬರುತ್ತೆ ಸರ್ ನಿಮ್ಗೆ. ಇವಾಗ ಆರ್ ಜರಡಿ ಇದೆ.
ಓ, ಆರು ಜರಡಿ ಇದೆ. ಯಾವ ಟೈಪ್ ಹಾಕೋಬಹುದು ಸರ್ ಇದರಲ್ಲಿ?
ಇದು ಮೈದಾ ಟೈಪ್ ಬೇಕಾದ್ರೆ ಮಾಡ್ಬೋದು, ಹಿಟ್ ಮಾಡ್ಬೋದು, ರವೆ ಮಾಡ್ಬೋದು, ನಿಮ್ಗೆ ಯಾವ ತರ ಬೇಕೋ ಆ ತರ ಮಾಡ್ಬೋದು.
ಹಾ, ಓಕೆ, ಹಾ, ಬರೀ ಬ್ಲೇಡ್ ಚೇಂಜ್ ಮಾಡ್ಕೋಬಹುದು.
ಜಸ್ಟ್ ಏನಿದೆ ಬ್ಲೇಡ್ ಅಷ್ಟೇ ಚೇಂಜ್ ಮಾಡೋದು ಸರ್. ಬ್ಲೇಡ್ ಅಷ್ಟೇ ಸರ್.
ಈ ಬ್ಲೇಡ್ ತಗೊಂಡು ಈ ಬ್ಲೇಡ್ ಹಾಕೋದ್ರೆ ಓಕೆ, ಇಷ್ಟೇ,
ಜಸ್ಟ್ ಬ್ಲೇಡ್ ಹಾಕ್ಬಿಟ್ಟೆ ಸಾಕು. ಮತ್ತೆ ಇದು ಹಾ ಇದಕ್ಕೆ ಮುಳ್ಳು ಆಡಿಸೋದು, ಹೊಳೆ ಆಡಿಸೋದು ಏನು ಮಾಡೋ ಅವಶ್ಯಕತೆ ಸರ್.
ಏನು ಇಲ್ಲ. ಒನ್ ಟೈಮ್ ತಗೊಂಡ್ರೆ ಲೈಫ್ ಟೈಮ್ ಯೂಸ್ ಮಾಡ್ಕೊಳ್ರಿ.
ಹಾ, ಇದಕ್ಕೆ ಕಂಪನಿ ಮೂವತ್ತೈದು ವರ್ಷ ಗ್ಯಾರಂಟಿ ಕೊಡುತ್ತೆ ಸರ್.
ಮೂವತ್ತೈದು ವರ್ಷ
ಹಾ, ಇದು ಪುಟ್ಗರ ಸ್ಟೈಲಿಶ್ ಸ್ಟೀಲ್ ರೆಡಿ ಆಗಿದೆ ಸರ್ ಇದ್ರಲ್ಲಿ.
food grade stainless steel.
ಹಾ, ರೆಗ್ಯುಲರ್ regular ನೀವು ಕಲ್ಲಲ್ಲಿ ಬೀಸಿದ್ರೆ forty to forty five degree ಹಿಟ್ಟು ಹೀಟ್ ಆಗುತ್ತೆ.
Okay okay okay
ಇದು ತರ್ಟಿ ತರ್ಟಿ ಫೈವ್ ಡಿಗ್ರಿ ಎಲ್ಲ ಹಿಟ್ಟು ಸಣ್ಣಾಗಿ ಬರುತ್ತೆ ಸರ್.
ಸಣ್ಣಾಗಿ ಬರುತ್ತೆ.
ಹಾ, I S O certified company sir ಇದು.
ಮತ್ತೆ I S I certified company, five star. ಸರಿ, ಯಾವ ಟೈಪ್ ಎಲ್ಲ ಹಿಟ್ಟನ್ನ ಇದ್ರಲ್ಲಿ ಇದು ಮಾಡ್ಕೋಬಹುದು?
ಸರ್, ಏನಿದೆ, ನೀವು ಇವಾಗ ನಾವು ರೈತರಾಗ್ಲಿ ಯಾರು ಬೇಕಾ ಗೋಧಿ ಆಗ್ಲಿ, ಜೋಳ ಆಗ್ಲಿ, ಸಜ್ಜಿ, ರಾಗಿ, ಹಿಟ್ಟು, ರವಾ, ನುಚ್ಚು. ಪ್ಲಸ್ ಪಾಯಿಂಟ್ ಅಂದ್ರೆ ನಮ್ದು ಎರಡು ಎಚ್ ಪಿ, ಮೂರ್ ಎಚ್ ಪಿ, ನಾಲ್ಕು ಎಚ್ ಪಿ ಅಲ್ಲಿ ನೀವು ಅರಶಿನ ಮೆಣಸಿನ್ಕಾಯಿ ಮಾಡಬಹುದು ಸರ್.
ಓಕೆ ಓಕೆ ಓಕೆ
ಈ ತರ ಹೋಪರ್ ಬರುತ್ತೆ. ನೀವು ಡೈರೆಕ್ಟ್ ಆಗಿ ಅರಶಿನ ಮೆಣಸಿನ್ಕಾಯಿ ಹಾಕ್ಬೇಕು, ಹಾಕ್ಬೋದು.
ಓಕೆ ಡೈರೆಕ್ಟ್ ಆಗಿ ಹಾಕ್ಬೋದು.
ಮೆಣಸಿನ್ಕಾಯಿ, ಹಾ, ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ನಡೀತೆ ಸರ್. ಹಸಿ ಮೆಣಸಿನ್ಕಾಯಿ ಏನು ನಡೆಯಲ್ಲ ಇದರಲ್ಲಿ. ಈ ತರ ಹೋಪರ್ ಬರುತ್ತೆ ಸರ್.
ಓಕೆ ಓಕೆ ಇದು ಇದ್ರ ಮೇಲೆ ಇಟ್ಕೊಂಡು ಹಾಕ್ಬೋದಲ್ವಾ?
ಈ ತರ ಹಾಕ್ಬೋದು. ಹಾ, ಡೈರೆಕ್ಟ್ ಆಗಿ ನೀವು ಅರಿಶಿನ ಕೊಂಬು ಡೈರೆಕ್ಟ್ ಆಗಿ ಹಾಕ್ಬೋದು ಸರ್.
ಅರಿಶಿನ ಕೊಂಬಾಗಿರ್ಬೋದು, ಒಣ ಮೆಣಸಿನಕಾಯಿ ಆಗಿರ್ಬೋದು, ಪುಡಿ ಮಾಡುತ್ತಾ?
ಹಾ, ಪುಡಿ ಮಾಡುತ್ತೆ. ಫುಲ್ ನೈಸ್ ಬೇಕಾದ್ರೆ ಆಗುತ್ತೆ, ಡ್ರೈ ಇದ್ರೆ ಫುಲ್ ನೈಸ್ ಆಗುತ್ತೆ. ಅರಿಶಿನ ಡೈರೆಕ್ಟ್ ಆಗಿ ನೈಸ್ ಮಾಡ್ಕೋಬಹುದು ಸರ್.
ಓಕೆ ಸರ್, ಈಗ ಈ ಮಷಿನ್ ಹೆಂಗ್ ಸರ್ ಈಗ ಸಿಂಗಲ್ ಫೇಸ್ ಅಲ್ಲಿ ನಡೆಯುತ್ತೆ ಅಂತಂದ್ರೆ ಮಹಿಳೆಯರಿಗೆ ಯಾವ ತರ ಉಪಯೋಗ ಇದನ್ನ?
ಸರ್ ಹೇಗಿದೆ, ಇವಾಗ ನೀವು ಬಿಸ್ನೆಸ್ ಮಾಡ್ಬೇಕಂದ್ರೆ ಐದು ಎಚ್ ಪಿ ಹತ್ತು ಎಚ್ ಪಿ ನೀವು ಕಲ್ಲಿನ ಮಷಿನ್ ತಗೊಂಡ್ರೆ ಎಲ್ಲ ಪರ್ಮಿಷನ್ ಎಲ್ಲ ತಗೋಬೇಕು ಸರ್.
ಹೌದು,
ಇದು ಮನೆ ಸಿಂಗಲ್ ಫೇಸ್ ಕರೆಂಟ್ ಅಲ್ಲಿ ನಿಮ್ದು ಎಚ್ ಕನೆಕ್ಷನ್ ಇದ್ರೆ ಓಡಿಸಬಹುದು ಸರ್. ನೀವು ಜಸ್ಟ್ ಮನಿ ಮೀಟರ್ ತಗೊಂಡು ಮಾಡ್ಬೋದು ಸರ್.
ಅಷ್ಟೇ, ಒಂದ್ ಮೂಲೆಯಲ್ಲಿ ಇಟ್ಕೊಂಡು ಮಾಡ್ಬೋದು.
ಒಂದ್ ಗಂಟೆಗೆ ಎರಡು ಎಚ್ ಪಿದು ಹನ್ನೆರಡರಿಂದ ಹದಿನೈದು ಕೆಜಿ ಆಗುತ್ತೆ ಸರ್.
Okay ಓಕೆ okay
ಇದು ಎರಡು ಎಚ್ ಪಿ ಇದೆ. ಮೂರ್ ಎಚ್ ಪಿ ಒಂದ್ ಗಂಟೆಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕೆಜಿ ಆಗುತ್ತೆ ಸರ್.
okay okay
ನಾಲ್ಕು ಎಚ್ ಪಿ ಇಪ್ಪತ್ತೆರಡರಿಂದ ನಿಮಗೆ ಇಪ್ಪತ್ತೈದು ಕೆಜಿ ತನಕ ಆಗುತ್ತೆ ಸರ್ ಇದು.
ಓಕೆ ಓಕೆ
ಇದ್ರಲ್ಲಿ ಡೈಲಿ ಬಂದ್ಬಿಟ್ಟು ನೀವು ಒಂದರಿಂದ ಒಂದೂವರೆ ಕ್ವಿಂಟಲ್ ತನಕ ಬೀಸ್ಬೋದು ಸರ್. ಇದರಲ್ಲಿ ಆರಾಮಾಗಿ ಬೀಸ್ಬೋದು, ಏನೇನ್ ಪ್ರಾಬ್ಲಮ್ ಇಲ್ಲ.
ಆರಾಮಾಗಿ ಒಂದ್ ಚಿಕ್ಕ ಹಳ್ಳಿಯಲ್ಲಿ ಆರಾಮಾಗಿ ಇದ್ ಮಾಡ್ಕೋಬೋದಲ್ವಾ? ಓಕೆ ಸರ್, ಇದನ್ನ ಸಿಂಗಲ್ ಫೇಸಾ?
ಇದು ಸಿಂಗಲ್ ಪೀಸ್ ಸರ್,
ಓಕೆ, ಒಂದು ಇದು ತಗೊಂಡ್ರೆ ಬೆಸ್ಟ್ ಅಂತೀರಾ ಅಂದ್ರೆ?
ಬೆಸ್ಟ್. ಹೌದು ಸರ್, ನೀವು ಡೈಲಿ ನೀವು ದುಡಿಬಹುದು. ಯಾಕಂದ್ರೆ ಡೈಲಿ ನೂರು ಕೆಜಿ ಬೀಸಿದ್ರು ಐದು ರೂಪಾಯಿ ಕೆಜಿ ಇದೆ ಸರ್.
ಹಾ, ಹೌದು,
ಇವಾಗ ಐನೂರು ರೂಪಾಯಿ ಆಯ್ತು. ನಿಮ್ಗೆ ನೂರು ರೂಪಾಯಿ ಎಲ್ಲ ಖರ್ಚು ಡೈಲಿ ನಾಲ್ಕುನೂರು ರೂಪಾಯಿ ದುಡಿಬಹುದು ಸರ್. ನೀವು ಇಪ್ಪತ್ತು ಸಾವಿರ ಆರಾಮಾಗಿ ದುಡಿಬಹುದು.
ತಿಂಗಳು ಹದಿನೈದರಿಂದ ಇಪ್ಪತ್ತು ಸಾವಿರ ಆರಾಮಾಗಿ ದುಡ್ಕೋಬಹುದು. ಮತ್ತೆ ಅದ್ರ ಜೊತೆ ಮನೆ ಮನೆ ಹತ್ರ ಮನೆಯಲ್ಲಿ ಇರುವಂತ ನಮ್ದೇ ಆದ ಏನಾದ್ರೂ ಹಾಕೋಬೋದಲ್ವಾ?
ನಿಮ್ದು ಯಾವ್ದೇ ವಸ್ತು ನೀವು ಹಾಕಬಹುದು ಸರ್, ಏನ್ ಪ್ರಾಬ್ಲಮ್ ಇಲ್ಲ
ಓಕೆ, ಇದರಿಂದ ಮಹಿಳೆಯರು ಯಾವ ತರ ಈಗಾಗಲೇ ಬಿಸ್ನೆಸ್ ಮಾಡ್ತಿದ್ದಾರೆ?
ಸರ್. ನಿಮ್ ಚಾನಲ್ ನೋಡ್ಬಿಟ್ಟು ನಾವು ಸುಮಾರು ಅಂದ್ರೆ ನೂರು ನೂರ ಇಪ್ಪತ್ತು ಮಷಿನ್ ಕೊಟ್ಟಿದ್ವಿ ಸರ್.
Okay
ಎಲ್ಲ ಹಳ್ಳಿಗಳಾಗ್ಲಿ ನಾಲ್ಕು ಎಚ್ ಪಿ ಆಗ್ಲಿ ಮೂರ್ ಎಚ್ ಪಿ ತಗೊಂಡು ಡೈಲಿ ಸರ್ ಒಂದರಿಂದ ಒಂದೂವರೆ ಸಾವಿರ ದುಡಿಯೋ ಜನರು ಇದ್ದಾರೆ ಸರ್.
ಓಕೆ
ಆಕ್ಚುಲಿ ಏನಿದೆ, ಮಷಿನ್ ತಗೊಂಡ್ಮೇಲೆ ಮಷಿನ್ ಏನಿದೆ ವಾರಂಟಿ ಗ್ಯಾರಂಟಿ ಬರುತ್ತೆ.
okay
ಮೋಟರ್ಗೆ ಒಂದ್ ವರ್ಷ ಪೀಸ್ ಟು ಪೀಸ್ ವಾರಂಟಿ ಇದೆ.
okay
ಇದು ಬೀಸೋ ಗ್ರೈಂಡಿಂಗ್ ಚಂಬರ್ಗೆ ಮೂವತ್ತೈದು ವರ್ಷ ಗ್ಯಾರಂಟಿ ಇದೆ ಸರ್. ಪ್ಲಸ್ point ಅಂದ್ರೆ ನಾವು ಮಷಿನ್ ಯಾವ ರೀತಿ ರೆಡಿ ಮಾಡಿದ್ರೆ ನಾವೇ ರಿಪೇರಿ ಬರ್ಬೇಕಂತ ಏನಿಲ್ಲ ಸರ್.
okay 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 ಹಾ
ನಿಮ್ದು ಯಾವುದೇ ಪಾರ್ಟ್ಸ್ ಹೋದ್ರು ಇವಾಗ ಒಬ್ರು ಏನ್ ಹೇಳ್ತಾರೆ, ಮನೆಗೆ ಬರ್ತೀವಿ ಮನೆಗೆ ಸರ್ವಿಸ್ ಕೊಡ್ತೀವಿ ಸರ್, ಆ ಸಿಸ್ಟಮ್ ನಮ್ ಕಡೆ ಇಲ್ಲ.
ಓಕೆ
ನಾವೇನ್ ಮಾಡ್ತೀವಿ, ನಿಮ್ ಮಷಿನ್ ಏನಾದ್ರು ಆದ್ರೆ ನಾವು ನಮಗೆ ಕಾಲ್ ಮಾಡಿದ್ರೆ ಏನಾಗುತ್ತೆ ಅಂತ ನಾವು ವಿಡಿಯೋ ಮುಖಾಂತರ ತಿಳ್ಕೊತೀವಿ ಸರ್.
ಓಕೆ ಓಕೆ ಹಾ, ಆ ಪಾರ್ಟ್ಸ್ನ ಅಲ್ಲಿ ಆ ವಿಡಿಯೋ ನೋಡ್ಕೊಂಡು ಅವ್ರು ಮಾಡ್ಕೋಬೋದು ಆರಾಮಾಗಿ,
ಅದು ಯಾವ ಪಾರ್ಟ್ಸ್ ಹೋಗಿರುತ್ತೆ ಎರಡು ದಿನದಲ್ಲಿ ಕೊರಿಯರ್ ಮಾಡ್ತೀವಿ ಸರ್, ಆನ್ the spot. ನೀವು ಹಾ ಅವ್ರು ನಮ್ಗೆ ವಿಡಿಯೋ ನೋಡ್ಕೊ ಆ ಪಾರ್ಟ್ಸ್ ಅಲ್ಲೇ ಅವ್ರು ಚೇಂಜ್ ಮಾಡ್ಕೋಬಹುದು ಸರ್ ಈಸಿಯಾಗಿ.
ಈಸಿಯಾಗಿ.
ಒಬ್ಬೊಬ್ರು ಏನ್ ಮಾಡ್ತಾರೆ, ಮಷಿನ್ ತಗೋಗೋಸ್ಕರ ಸರ್ ಮನೆಗೆ ಬರ್ತೀವಿ ಸರ್ವಿಸ್ ಕೊಡ್ತೀವಿ ಅಂತ ಹೇಳ್ತಾರೆ.
ಓಕೆ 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 ಹ್ಞೂ,
ಆದ್ರೆ ನಮ್ದು ಆ ಸಿಸ್ಟಮ್ ಇಲ್ಲ ಸರ್. ನಿಮ್ದು ಯಾವುದೇ ಪಾರ್ಟ್ಸ್ ಹೋಗ್ಲಿ ನಾವು ಆನ್ the spot courier ಮಾಡ್ತೀವಿ, ನೀವು ಅಲ್ಲಿಂದಲೇ ಚೇಂಜ್ ಮಾಡ್ಕೋಬಹುದು ಸರ್. ಈ ತರ ಸಿಸ್ಟಮ್ ಇದೆ.
ಆರಾಮಾಗಿ. ಮನೇಲೆಲ್ಲ ಚಿಕ್ಕ ಮಕ್ಕಳು ಇರ್ತಾರೆ, ಏನು ಸೇಫ್ಟಿ ಅಂತೀರಾ ಸರ್ ಇದೆಲ್ಲ?
ಆ ಸೇಫ್ಟಿ ಆಗಿದೆ ಸರ್. ನೀವು ಮೇಲ್ಗಡೆ ಕಾಳು ಹಾಕಿದಾಗ ಮಷಿನ್ ಸ್ಟಾರ್ಟ್ ಆಗುತ್ತೆ.
ಓಕೆ
ಕಾಳು ಮುಗಿದ ಕೂಡಲೇ ಆಟೋಮೆಟಿಕ್ ಮಷಿನ್ ಆಫ್ ಆಗುತ್ತೆ.
ಓಕೆ ಓಕೆ
ಪ್ಲಸ್ ಅಂದ್ರೆ ಇದ್ರಲ್ಲಿ ಆಟೋ ಕ್ಲೀನಿಂಗ್ ಇದೆ ಸರ್. ಇವಾಗ ರೈತರು ಬರ್ತಾರೆ, ಗೋಧಿ ಬೀಸ್ಕೊಂಡು ಹೋಗ್ತಾರೆ, ಗೋಧಿ ಆದ್ಮೇಲೆ ಜೋಳ ಬರುತ್ತೆ, ಇದ್ರಲ್ಲಿ ಹಿಟ್ಟಲ್ಲಿ ಹಿಟ್ಟು ಮಿಕ್ಸ್ ಆಗಲ್ಲ ಸರ್.
ಹೌದು. ಓಕೆ, ಹಿಟ್ಟು ಬೀಸಲ್ಲ, ಮಿಕ್ಸ್ ಆಗಲ್ಲ.
ಪ್ಲಸ್ ಪಾಯಿಂಟ್ ಅಂದ್ರೆ ಈ ಹಿಟ್ ಹಿಟ್ಟು ಮಿಕ್ಸ್ ಆಗಲ್ಲ ಸರ್. ಇವಾಗ ಗೋಧಿ ಹಾಕಿರ್ತೀವಿ, ಗೋಧಿ ಆದ್ಮೇಲೆ ಹಿಟ್ಟು ತೆಗೆದ್ಬಿಟ್ಟು ಜೋಳನ ಹಾಕ್ಬೋದು, ಹಿಟ್ಟಿನಲ್ಲಿ ಹಿಟ್ಟು ಮಿಕ್ಸ್ ಆಗಲ್ಲ ಸರ್.
ಹೌದು ಹೌದು.
ಇದು ಪ್ಲಸ್ ಪಾಯಿಂಟ್.
ಓಕೆ
ಮತ್ತೆ ಈ ಕಡೆ ನೋಡಿ ಸರ್, ಇಲ್ಲಿ ಈ ಕಡೆ ಒನ್ ಟೈಮ್ ಹತ್ತು ಕೆಜಿ ಹಿಡಿಯುತ್ತೆ.
ಓಕೆ, ಒಂದ್ ಕೆಜಿ ಇಂದ ಐದ್ ಕೆಜಿ, ಆರ್ ಕೆಜಿ, ಹತ್ತು ಕೆಜಿ ಯಾವ ತರ ಬೇಕಾದ್ರೆ ಹಾಕೋದು,
ನೀವು ಒಂದ್ ಕೆಜಿ ಇದ್ರೂ ಮಾಡ್ಕೋಬಹುದು ಸರ್, ಎಷ್ಟು ಬೇಕಾದ್ರೂ ಮಾಡ್ಬೋದು. ಪ್ಲಸ್ ಈ ಕಡೆಯಿಂದ ಅರ್ಶಿನ ಮೆಣಸಿನಕಾಯಿನ ಡೈರೆಕ್ಟ್ ಆಗಿ ಹಾಕ್ಬೋದು ಸರ್. ಹಾ, ನೀವು ಎರಡು ಎಚ್ ಪಿ ತಗೊಳ್ರಿ, ಮೂರ್ ಎಚ್ ಪಿ ತಗೊಳ್ರಿ, ಇಲ್ಲಿಂದ ಬರುತ್ತೆ ಸರ್.
ಡೈರೆಕ್ಟ್ ಆಗಿ ಹಾಕಬಹುದು. ಇಲ್ಲಿಂದ ಔಟ್ಪುಟ್ ಬರುತ್ತಲ್ವಾ ಈ ತರ ಚೇಂಬರ್ ಅದನ್ನೇ.
ಚೇಂಬರ್ ವರ್ಗಲ್ಲಿ ಹಿಟ್ಟು ಬರುತ್ತೆ.
ಓಕೆ
ಇಲ್ಲಿ ನಿಮಗೆ ಸಣ್ಣ ದಪ್ಪ ಮಾಡ್ಬೇಕಾದ್ರೆ ಇಲ್ಲಿ ಜರ್ನಿ ಬರುತ್ತೆ ಸರ್.
ಓಕೆ, ಯಾವ ತರ ಬೇಕಾದ್ರೆ ಹಾಕೋಬಹುದು, ಸಣ್ಣ ರವೆ ದಪ್ಪ ರವೆ ಏನ್ ಬೇಕಾದ್ರೆ ಮಾಡ್ಕೋಬಹುದು.
ಜಸ್ಟ್ ಬ್ಲೇಡ್ ಅಷ್ಟೇ ಇಲ್ಲಿ ಚೇಂಜ್ ಮಾಡೋದು ಸರ್. ಯಾವ ತರ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಕೋಬಹುದು ಸರ್, ಎಲ್ಲ ಕಡೆ ಯೂಸ್ ಮಾಡ್ಬೋದು sir.
ಓಕೆ, ಎಲ್ಲಾ ಕಡೆ ಯೂಸ್ ಮಾಡ್ಕೋಬಹುದು ಇದನ್ನ. Okay, super sir. Sir, ಈಗ ಇದ್ರದ್ದು ಪ್ರಾಕ್ಟಿಕಲ್ ವಿಡಿಯೋ ಇದೆ ಅಂತ ಹೇಳಿದ್ರೆ ಅದನ್ನ ಕೊಡ್ತೀರಾ, ಗೊತ್ತಾಗುತ್ತೆ?
ಹಾ ಸರ್, ನಿಮ್ಗೆಲ್ಲ ವಿಡಿಯೋ ನಾವು ರೈತರ ಮನೆಯಲ್ಲಿ ಮಾಡೋದು ವಿಡಿಯೋ ಇದೆ ಸರ್, ಅದನ್ನ ನಿಮ್ಗೆ ಡೈರೆಕ್ಟ್ ಆಗಿ ಕೊಟ್ಬಿಡ್ತೀವಿ ಸರ್ ನಾವು.
ಓಕೆ, ಏನಂತ ಹೇಳ್ತೀರಾ?
ಸರ್ ಕೊನೆಯದಾಗ ಏನಂದ್ರೆ ನಾವು ಮಷಿನ್ ಬಂದ್ಬಿಟ್ಟು ಬಿಸ್ನೆಸ್ಗೋಸ್ಕರ ತಗೊಳ್ಳೋರು ಇದಾರೆ ಸರ್, ಅಥವಾ ಚಿಕ್ಕ ಪುಟ್ಟ ಅಂಗಡಿ ಮಾಡ್ಕೊಂಡಿರ್ತಾರಲ್ಲ ಸರ್, ಅವರಾದ್ರೂ ಮನೆಯಲ್ಲಿ ಅದು ಅಂಗಡಿಯಲ್ಲೇನೆ ಗೋಧಿ ಜೋಳ ಹಿಟ್ ಮಾಡ್ಬಿಟ್ಟು ರೈತರಿಗೆ ಪ್ಯೂರ್ ಹಿಟ್ ಕೊಡ್ತಾ ಇದಾರೆ ಸರ್.
ಓಕೆ ಓಕೆ ಹಾ ಓಕೆ
ಅದರಿಂದ ಏನಾಗುತ್ತೆ, ನಿಮ್ಗೆ ಹಿಟ್ಟಿನಲ್ಲಿ ತೌಡು ಬರಲ್ಲ, ಹಿಟ್ಟು ಚಾನ್ಸ್ ಅವಶ್ಯಕತೆ ಇಲ್ಲ, ಹಿಟ್ಟು ಫುಲ್ ಮೈದಾ ತರ ಬರುತ್ತೆ ಸರ್. ನೀವು ಹೊರಗಡೆ ಹಿಟ್ಟು ತಗೋತೀರಾ, ಯಾವಾಗ ರೆಡಿ ಆಗಿರುತ್ತೋ ಗೊತ್ತಿರಲ್ಲ ಸರ್.
ಓಕೆ ಹೌದು, ಕಣ್ಣು ಎದುರುಗಡೆ ರೆಡಿ.
ಅದು ಇದ್ರಲ್ಲಿ ಫ್ರೆಶ್ ಆಗಿ ರೆಡಿ ಮಾಡಿ ಅವಾಗಿಂದ ಅವಾಗಲೇ ಕೊಡ್ಬೋದು ಸರ್, ರೆಡಿ ಆಗುತ್ತೆ ಸರ್.
ಸರ್, ಈಗ ಕೆಲವೊಂದು ಹೋಟೆಲ್ಗಳು ಇರುತ್ತೆ, ಚಿಕ್ಕ ಚಿಕ್ಕ ದೊಡ್ಡ ದೊಡ್ಡ, ಅಲ್ಲಿನ ಬೇಕಾದ್ರೆ ಯೂಸ್ ಮಾಡ್ಬೋದಾ?
ಹೌದು ಸರ್, ಯಾರು ಬೇಕಾದ್ರೂ ಡೈಲಿ ನೂರು ಕೆಜಿ ಅಂಗಡಿಯಲ್ಲಿ ಹೊರಗಡೆ ತಂದು ಮಾರೋದಕ್ಕಿಂತ ನೀವೇ ಗೋಧಿ ಹಾಕಿ ಡೈರೆಕ್ಟ್ ಮಾರೋ ಅದರಿಂದ ಲಾಭ ಬರುತ್ತೆ ಸರ್ ಅಂಗಡಿಯವ್ರಿಗೆ.
ಹಾ, ಓಕೆ.
ಪ್ಲಸ್
ಸರ್, ಈಗ ಹೋಟೆಲ್ ಅಲ್ಲಿ ಚಪಾತಿ ಮಾಡೋಕೆ ಅಥವಾ ರೊಟ್ಟಿ ಮಾಡೋಕೆ ಈ, ಆ, ಕೆಲವೊಂದು ಇರ್ತಾವಲ್ಲ, ಆ ತರ ಯೂಸ್ ಮಾಡ್ಕೋಬೋದಾ?
ಹೌದೌದು, ಆ ತರ ಯೂಸ್ ಮಾಡೋ ಬಹಳ ಜನ ಇದ್ದಾರೆ ಸರ್.
ಒಳ್ಳೆಯವರು ಹೋಟೆಲ್ ಅವ್ರು ಯಾವ ತರ ಯೂಸ್ ಮಾಡ್ತಿದ್ದಾರೆ?
ಯಾವ ತರ ಅಂದ್ರೆ ಅವ್ರು ಹೊರ ಹೊರಗಡೆ ಹೋಗಿ ಹಾಕೊಂಡು ಬರೋದು ಇದನ್ನ ಹಾಕೋದ್ಕಿಂತ ಈ ಮಷಿನ್ ಇಟ್ಕೊಂಡು ಬಿಟ್ಟು ಅವ್ರು ಹೋಟೆಲ್ ನಲ್ಲಿ ಸರ್ ಹಾಕ್ಬಿಟ್ಟು ಅಲ್ಲೇ ರೊಟ್ಟಿ ಚಪಾತಿಗೋಸ್ಕರ ಹಿಟ್ಟು ಯೂಸ್ ಮಾಡೋರು ಬಹಳ ಜನ ಇದ್ದಾರೆ ಸರ್.
ಆ? ಅಲ್ಲೆಲ್ಲೇ ಮಾಡ್ಕೊಂಡು ಚಪಾತಿ ಹಿಟ್ಟು ಬೇಕಾದ್ರೆ ಮಾಡ್ಕೋಬಹುದು, ಯಾವ್ದು ಬೇಕಾದ್ರೆ ಮಾಡ್ಬೋದು, ರಾಗಿ ಹಿಟ್ಟು ಬೇಕಾದ್ರೆ ಮಾಡ್ಕೋಬಹುದು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಯಾವ್ದು ಬೇಕಾದ್ರೆ ಮಾಡ್ಕೋಬಹುದು.
ಅಲ್ಲೆಲ್ಲ ಮಾಡ್ತಾರೆ. ಹಾ, ಹೌದೌದು ಹೌದು. ಮತ್ತೆ ನೀವು ಆನ್ಲೈನ್ ಅಲ್ಲಿ ನೀವು ಆರ್ಡರ್ ಕೊಟ್ರೆ ಸರ್, ನೀವು ಜಸ್ಟ್ ಎರಡು ಸಾವಿರ ಕೊಟ್ಟು ಬುಕ್ ಮಾಡಿದ್ರೆ ಮಷಿನ್ ವೇರ್ ಮುಖಾಂತರ ಕಳ್ತೀವಿ ಸರ್.
ಓಕೆ,
ಮಷಿನ್ ಬರೀ ಎರಡು ಸಾವಿರ ಅಡ್ವಾನ್ಸ್ ಮಾಡಿದ್ರೆ ಮಷಿನ್ ನಾವು ಕಳಿಸ್ತೀವಿ.
ಸರಿ, ಎರಡು ಸಾವಿರ ಅಡ್ವಾನ್ಸ್ ಕೊಟ್ರೆ
ಉಳ್ಕಿನ ಪೇಮೆಂಟ್ ಮಷಿನ್ ವೇರ್ ಬಂದ ಮೇಲೆ ನಾವು ಪೇಮೆಂಟ್ ಮಾಡೋದಿದೆ ಸರ್.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರಲಿ.
ಯಾವ್ದು ಬಕ್ಕದಲ್ಲಿ ಇಲ್ಲ ಸರ್, ಆಲ್ ಕರ್ನಾಟಕ ಸಪ್ಲೈ ಮಾಡ್ತೀವಿ ಸರ್ ನಾವು.
Okay okay sir, thank you.
Okay sir, ನಮಸ್ತೆ.